हार्दिक शुभाशिक्षण सलसा इन विशेष पत्रिका पत्थर का ಮುದ್ರಣ ಮತ್ತು ದರ್ಶ ಮಾಧ್ಯಮದ ಎಲ್ಲ ಮಾಧ್ಯಮ ಮಿತ್ರರಿಗೆ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಪ್ರಥಮದಲ್ಲಿ ಕೊಟ್ಟಿದ್ದೇವೆ ಶ್ರೀಮಾತ ದುರ್ಗಾದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಸೋಮುದಿ ತಾಂಡ ನಂಬರ್ ಒನ್ ಇವರ ಒಂದು ನೇತೃತ್ವದಲ್ಲಿ ಪ್ರತಿ ವರ್ಷವೂ ಶ್ರೀ ಮಾತಾ ದುರ್ಗಾದೇವಿಯ ವಾರ್ಷಿಕ ಜಾತ್ರಾ ಮಹೋತ್ಸವ ಅತ್ಯಂತ ಭವ್ಯವಾಗಿ ಭಕ್ತಿ ಭಾವದಿಂದ ಜಿರಕ್ತ ಬರ್ತಾ ಇರೋದನ್ನ ತಾವೆಲ್ಲರೂ ಪ್ರತಿ ವರ್ಷ ಗಮನಿಸಿದ್ರಿ ಅಂದನೆ ಈ ವರ್ಷ ಕೂಡ ಶ್ರೀ ಮಾತಾ ದುರ್ಗಾದೇವಿಯ ಅಂದು ಭವ್ಯ ಜಾತ್ರಾ ಮಹೋತ್ಸವ ಈ ನೆಲದ ಮಕ್ಕಳ ಸುರಕ್ಷತೆಗಾಗಿ ಅವರ ಉಜ್ವಲ ಭವಿಷ್ಯಕ್ಕಾಗಿ ನಾರಿಯಲ್ಲೇ ಶಾಂತಿ ನೆಮ್ಮದಿ ಅಭಿವೃದ್ಧಿ ಆಗಲಿ ಎಂಬ ಸದಿಚ್ಛೆಯಿಂದ ಪ್ರತಿ ವರ್ಷವೂ ಈ ಮಾತಾ ದುರ್ಗಾದೇವಿ ದೇವಸ್ಥಾನ ಕಮಿಟಿಯ ಧರ್ಮಾಧಿಕಾರಿಗಳು ಹಾಗೂ ಟ್ರಸ್ಟ್ ಅಧ್ಯಕ್ಷರಂತಹ ಪರಮ ಪೂಜ್ಯ ಡಾಕ್ಟರ್ ಜಗನ್ ಮಹಾರಾಜರು ದೇವಿಯಲ್ಲಿ ಆರಾಧನೆ ಮಾಡ್ತಾ ವಿಶೇಷ ಜಾತ್ರಾ ಮಹೋತ್ಸವವನ್ನ ಮಾಡ್ತಾ ಬಂದಿದ್ದಾರೆ ಈ ವರ್ಷ ಕೂಡ ವಾಡಿಕೆಯಂತೆ ಜನಕ್ಕೆ ಇಪ್ಪತ್ನಾಲ್ಕರಿಂದ ಆರಂಭವಾಗುವ ಜಾತ್ರಾ ಮಹೋತ್ಸವ ಇಪ್ಪತ್ತೈದನೇ ತಾರೀಕವರೆಗೂ ಎರಡು ದಿನಗಳ ಮಟ್ಟಿಗೆ ಅತ್ಯಂತ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ನಡೀತದೆ ಈ ಜಾತ್ರಾ ಮಹೋತ್ಸವದಲ್ಲಿ ನಾಡಿನಾದ್ಯಂತ ಬರೀ ನಮ್ಮ ರಾಜ್ಯ ಅಷ್ಟೇ ಅಲ್ಲ ಕರ್ನಾಟಕ ಗೋವಾ ತೆಲಂಗಾಣ ಆಂಧ್ರ ಮಧ್ಯಪ್ರದೇಶ ಉತ್ತರ ಪ್ರದೇಶ ಗುಜರಾತ್ ಕರ್ನಾಟಕ ಆದಿಯಾಗಿ ದೇಶದ ಅಂತ ಹಲವಾರು ಭಾಗದಿಂದ ಭಕ್ತ ಜನರು ಜಾತ್ರಾ ಮಸೂಲಿ ಪಾಲ್ಗೊಂಡು ತಾಯಿ ದುರ್ಗೆಯ ಸೇವೆ ಮಾಡಿ ಅವಳ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗ್ತಾ ಇದ್ದಾರೆ ಹಾಗೂ ಅವರು ಅಂದುಕೊಂಡಂತೆ ಅವರು ಪ್ರಾರ್ಥನೆ ಮಾಡಿಕೊಂಡಂತೆ ಹಲವಾರು ಕಾರ್ಯಗಳಲ್ಲಿ ಸಫಲತೆಯನ್ನು ಹೊಂದಿ ಸತತವಾಗಿ ತಾಯಿಯ ಒಂದು ಆಶೀರ್ವಾದ ಪಡೆಯಲು ಜಾತ್ರಾ ಮಹೋತ್ಸವಕ್ಕೆ ಬರ್ತಾ ಇದ್ದಾರೆ ಈ ನಿಟ್ಟಲ್ಲಿ ಮೇಲ್ತಿರುವಂತಹ ಮಹಾನುಭಾವರನ್ನ ಪರಿಚಯ ಮಾಡಿಸಿ ಮುಂದಿನ ವಿವರಗಳನ್ನು ಸಲ್ಲಿಸ್ತೇವೆ ನನ್ನ ಬಲಭಾಗದಲ್ಲಿ ಪರಪೂಜ ಡಾಕ್ಟರ್ ಜಗನು ಮಹಾರಾಜರು ಶ್ರೀ ಮಾತಾ ದುರ್ಗಾದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಸಹೋದರಟ್ಟಿ ತಾನಮ ಅವರ ಬಲಭಾಗದಲ್ಲಿ ಶ್ರೀತ ಭೀಮು ರಾಠೋಡ್ ಅವರು ಜಾತ್ರಾ ಕಮಿಟಿಯ ಸದಸ್ಯರು ಅವರ ಬಲಭಾಗದಲ್ಲಿ ಶ್ರೀಯುತ ರಾಜು ಅವರು ಸಮಾಜ ಸೇವಕರು ಹಾಗೂ ಜಿಲ್ಲೆಯ ಆಲ್ ಬಂಜಾರ ಸೇವಾ ಸಂಘದ ಜಿಲ್ಲಾ ಅಧ್ಯಕ್ಷರು ಕೂಡ ಹೌದು ಎನ್ನ ಎಡ ಭಾಗದಲ್ಲಿ ಹಿರಿಯರು ಮಾರ್ಗದರ್ಶಕರು ಜಾತ್ರಾ ಕಮಿಟಿಯ ಸದಸ್ಯರು ಆದಂತಹ ಡಾಕ್ಟರ್ ಶ್ರೀಯುತ ಪಿ ಎಚ್ ಜಾಧವ್ರವರು ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬಂಜಾರ ಸಮಾಜದಲ್ಲಿ ಮಕ್ಕಳನ್ನು ಪ್ರಮುಖವಾಗಿರುವಂತಹ ಒಂದು ಸತತ ಪರಿಶ್ರಮದಲ್ಲಿ ತೊಡಗಿದ್ದಾರೆ ಅವರಿಗೂ ಕೂಡ ನನ್ನ ಎರಡು ಭಾಗದಲ್ಲಿ ಅವ್ರ ಎರಡು ಭಾಗದಲ್ಲಿ ಶ್ರೀಯುತ ರವಿ ರಾಥೋಡ್ ಅವರು ರಾಷ್ಟ್ರೀಯ ಬಂಜಾರ ಪರಿಷತ್ ವಿಜಯಪುರ ಜಿಲ್ಲೆಯ ಹೌದು ದಿನಾಂಕ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಐದರಂದು ಪುಣೆ ತಂಡದವರಿಂದ ರಾತ್ರಿ ಒಂಬತ್ತು ಗಂಟೆಗೆ ಮರಾಠಿ ಲಾವಣಿ ಕಾರ್ಯಕ್ರಮ ಇರುವುದು ದಿನಾಂಕ ಇಪ್ಪತ್ತೈದು ಆರು ಇಪ್ಪತ್ತೈದರಂದು ಬುಧವಾರ ಪ್ರತಿ ವರ್ಷದಂತೆ ದೇವಿ ಮಹಾಪೂಜೆ ಆರತಿ ಬೆಳಿಗ್ಗೆ ಐದು ಗಂಟೆಗೆ ನಡೆಯಲಿದೆ ಅಂದಿನ ದಿವಸ ದೇಶದ ನಾನಾ ಕಡೆಗಳಿಂದ ಗಣ್ಯಾತಿ ಗಣ್ಯ ದೇವಿ ಭಕ್ತಾದಿಗಳು ಎಲ್ಲ ರಾಜ್ಯಗಳಿಂದ ಆಗಮಿಸುತ್ತಾರೆ ಇಂದಿನ ಮಾತಾ ದುರ್ಗಾದೇವಿ ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ ಸನ್ಮಾನ ಏಕನಾಥ್ ಶಿಂದೆ ಉಪಮುಖ್ಯಮಂತ್ರಿಗಳು ಮಹಾರಾಷ್ಟ್ರ ಸರ್ಕಾರ ಮತ್ತು ಸನ್ಮಾನ್ ಶ್ರೀಪಾದ್ ನಾಯ್ಕ್ ಇಂಧನ ಸಚಿವರು ಭಾರತ ಸರ್ಕಾರ ಹಾಗೂ ಸನ್ಮಾನ್ಯ ಶ್ರೀ ಮಂಕಾಳ್ ವೈದ್ಯ ಮೀನುಗಾರಿಕೆ ಸಚಿವರು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ಸಂಜಯ್ ರಾಥೋಡ್ ಜಲಸಂಪನ್ಮೂಲ ಸಚಿವರು ಮಹಾರಾಷ್ಟ್ರ ಸರ್ಕಾರ सन्मान्य श्री रमेश जिग्जिणी लोकसभा सदस्य विजापुर सन्मान्य श्री संजय पाटील लोकसभा सदस्य मुंबई सन्मान्य श्री माइकल लोबो शासक गोवा सन्मान्य श्री रुद्रप लमणि उपसभापति विधानसौ बेल्लूर सन्मान्य श्री बाला पाटील शासक करमान्य श्री सतीश सतीशासक कारवार सन्मान्य श्री सुनील गौड़ा पाटील एम एल श्री प्रवीण अलखर एम एल गोवा सन्मान श्री चंद्रू लमणे शासक सन्मान्य श्री कपिल मोहन निवृत्त अपर मुख्य कार्यदर्शी कर्नाटक सरकार ಸನ್ಮಾನ್ಯ ಶ್ರೀ ರಮೇಶ್ ಬಾಣೋತ್ ಜಂಟಿ ಆಯುಕ್ತರು ಪೊಲೀಸ್ ಇಲಾಖೆ ಬೆಂಗಳೂರು ಸನ್ಮಾನ್ಯ ಶ್ರೀ ಬಿ ಸುಶೀಲಾ ಐಎಎಸ್ ಜಿಲ್ಲಾಧಿಕಾರಿಗಳು ಯಾದಗಿರಿ ಕುಮಾರಿ ಮಂಗ್ಲಿ ದಕ್ಷಿಣ ಭಾರತದ ಪ್ರಖ್ಯಾತ ಗಾಯಕಿ ಇವರ ಕಾರ್ಯಕ್ರಮ ಆಯೋಜಿಸಲಾಗಿದೆ ಮಧ್ಯಾಹ್ನ ಒಂದು ಗಂಟೆಗೆ ಮೆರವಣಿಗೆ ಸಾಯಂಕಾಲ ಏಳು ಗಂಟೆಗೆ ಅವರ ಕಾರ್ಯಕ್ರಮ ಆಯೋಜಿಸಲಾಗಿದೆ ಮಾನ್ಯ ಉದಯ ಸಾಮಂತ್ ಬೃಹತ್ ಕೈಗಾರಿಕೆ ಸಚಿವರು ಮಹಾರಾಷ್ಟ್ರ ಸರ್ಕಾರ ಸನ್ಮಾನ್ಯ ಬಿವೈ ವಿಜೇಂದ್ರ ಶಾಸಕರು ಮತ್ತು ರಾಜ್ಯಾಧ್ಯಕ್ಷರು ಬಿಜೆ ಬಿಜೆಪಿ ಯೋಗೇಶ್ ಕದಂ ಮಾನ್ಯ ಗೃಹ ಸಚಿವ ರಾಜ್ಯ ಸಚಿವರು ಮಹಾರಾಷ್ಟ್ರ ಸರ್ಕಾರ ಸುನೀಲ್ ತಟ್ಕರೆ ಲೋಕಸಭಾ ಸದಸ್ಯರು ಹಾಗೂ ಸಿಪಿ ರಾಜ್ಯಾಧ್ಯಕ್ಷರು ವಿಮ್ರಾವ್ ಭಾಟಿ ಶಾಸಕರು ಪಾಲಿ ರಾಜಸ್ಥಾನ ಪ್ರತಿ ವರ್ಷದಂತೆ ದೇವಿಯ ಪೂಜೆ ಪುನಸ್ಕಾರಗಳು ನಿಯಮದಂತೆ ನಡೆಯುತ್ತಿದೆ ಪ್ರತಿ ವರ್ಷದಂತೆ ದೇವಿ ದೇವಾಲಯಕ್ಕೆ ಹೆಲಿಕಾಪ್ಟರ್ ಮೂಲಕ ಪುಷ್ಪನೆ ನೆಲೆ ಗಣ್ಯ ಗಣ್ಯ ಭಕ್ತಾದಿಗಳಿಂದ ಸಾರ್ವಜನಿಕರಿಗೆ ಮಧ್ಯಾಹ್ನ ಒಂದು ಗಂಟೆಗೆ ಹಿತೋಪದೇಶ ನೀಡುವುದು ನಂತರ ಅಂತಾರಾಷ್ಟ್ರೀಯ ರಾಜಸ್ಥಾನ ಮತ್ತೆ ಮಧ್ಯಪ್ರದೇಶ ಕಲಾ ತಂಡಗಳಲ್ಲಿ ನೃತ್ಯವಿರುವುದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಒಳ್ಳೆಯ ವಿಜೃಂಭಣೆಯನ್ನು ಜರುಗಿದೆ ಮೇಲಿನ ಎಲ್ಲ ಕಾರ್ಯಕ್ರಮಗಳು ಮಾತಾ ದುರ್ಗಾದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ತಾಂಡ ಅಭಿವೃದ್ಧಿ ನಿಗಮ ಇವರ ಸಹಯೋಗದಲ್ಲಿ ಸ್ಥಳೀಯ ಶಾಸಕರು ಹಾಗೂ ಬೃಹತ್ ಕೈಗಾರಿಕೆ ಮತ್ತು ಮೂಲಭೂತ ಸೌಕರ್ಯ ಸಚಿವರಾದ ಶ್ರೀ ಸನ್ಮಾನಿಸ ಅಧ್ಯಕ್ಷತೆಯಲ್ಲಿ ಜರುಗುವುದು ಈಗಾಗಲೇ ಹಲವಾರು ಗಣ್ಯರು ತಮ್ಮ ಬರುವಿಕೆಯನ್ನ ಖಚಿತಪಡಿಸಿದ್ದಾರೆ ಅದರಲ್ಲಿ ಮಹಾರಾಷ್ಟ್ರದ ಕ್ಯಾಬಿನೆಟ್ ದರ್ಜೆಯ ಸಚಿವರಾದಂತಹ ಸನ್ಮಾನ್ ಶ್ರೀ ಸಂಜಯ್ ರಾಥೋಡ್ ಅವರು ಮಣ್ಣು ಸಂರಕ್ಷಣಾ ಮತ್ತು ನೀರು ಸಂರಕ್ಷಣೆಯ ಮಾನ್ಯ ಕ್ಯಾಬಿನೆಟ್ ದರ್ಜೆಯ ಸಚಿವರು ಈಗಾಗಲೇ ತಮ್ಮ ಟಿಪಿಯನ್ನ ಕಳಿಸಿದ್ದಾರೆ ಅಧಿಕೃತವಾದಂತಹ ಒಂದು ರಮೀಕಾ ಸಿಂಧೆ ಅವರ ಕಾರ್ಯಕ್ರಮದ ಒಂದು ಟಿಪಿ ಕೂಡ ಒಟ್ಟು ಸಾಯಂಕಾಲವರೆಗೂ ಸಿಗುವಂತಹ ಸಂಭಾವ್ಯತೆ ಇದೆ ಬಹುತೇಕ ಎಲ್ಲ ಸಚಿವರು ಮತ್ತು ರಾಜಸ್ಥಾನದ ಶಾಸಕರು ಮಧ್ಯಪ್ರದೇಶ ಶಾಸಕರು ಗೋವೆಯ ಶಾಸಕರು ತಮ್ಮ ಮನೆ ಕೂಡ ಈಗಾಗಲೇ ತಮ್ಮ ಸಹಮತಿ ವ್ಯಕ್ತಪಡಿಸಿ ಅವರ ಕಾರ್ಯಕ್ರಮದ ಒಂದು ಟಿಪಿ ಕೂಡ ಕಳಿಸಿಕೊಟ್ಟಿದ್ದಾರೆ ಹೀಗಾಗಿ ಪ್ರತಿ ವರ್ಷದಂತೆ ದೇವಿಯ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗುತ್ತದೆ ಆ ದಕ್ಷಿಣ ಭಾರತದ ಜನಪದ ಗಾಯನದಲ್ಲಿ ತಮ್ಮದೇ ಆದ ಛಾಪನ್ನಾವತಿ ಬಂಜಾರ ಸಮಾಜದ ಕೀರ್ತಿಯನ್ನ ದೇಶದ ಮೂಲೆ ಮಲೆಗೂ ಹರಡಿಸುವಂತಹ ಅತ್ಯಂತ ಶ್ರೇಷ್ಠ ಗಾಯನ ಹೊಂದಿರುವಂತಹ ಗಾಯಕಿ ಕುಮಾರ್ ಮಂಗ್ಳರು ಕೂಡ ಈಗಾಗಲೇ ನಮ್ಮ ಕಾರ್ಯಕ್ರಮದ ಖಚಿತತೆಯನ್ನ ನಿನ್ನೆ ಕಲಿಸಿ ಒಂದು ವಿಡಿಯೋ ಕೂಡ ಒಂದು ಪ್ರೋಮೋ ವಿಡಿಯೋ ಕೂಡ ಕಳಿಸ್ಕೊಟ್ಟಿದ್ದಾರೆ ನಾನು ಇಪ್ಪತ್ತೈದಕ್ಕೆ ಸೋಮಶೆಟ್ಟಿ ಜಾತ್ರೆ ಬರ್ತಾ ಇದೀನಿ ಆಮೇಲೆ ಬರಬೇಕು ಜಾತ್ರೆ ವಿಜೃಂಭಣೆಯಿಂದ ಮಾಡೋಣ ಪಾಲ್ಗೊಳ್ಳೋಣ ಅಂತ ಒಂದು ಸಂದೇಶ ಕೂಡ ಕಳಿಸಿಕೊಂಡಿದ್ದಾರೆ ಅವರೊಂದು ನೇತೃತ್ವದಲ್ಲಿ ಅವತ್ತು ಇಪ್ಪತ್ತೈದರ ಸಮಾರೋಪ ಕಾರ್ಯಕ್ರಮದ ಒಂದು ಸಂಸ್ಕೃತಿ ಕಾರ್ಯಕ್ರಮ ನಡೀತದೆ ಜೊತೆಗೆ ಹಲವಾರು ಬಂಜಾರ ಸಂಸ್ಕೃತಿಯನ್ನ ಬೀರುವಂತಹ ಮಧ್ಯಪ್ರದೇಶ ರಾಜಸ್ಥಾನ ಬೇರೆ ಬೇರೆ ರಾಜ್ಯ ಕೂಡ ವಿಶೇಷ ಕಲಾ ತಂಡಗಳು ಕೂಡ ಪಾಲ್ಗೊಳ್ತಾ ಇದ್ದಾವೆ ಹೀಗಾಗಿ ನಾವೆಲ್ಲರೂ ಕರ್ನಾಟಕದ ಒಂದು ಸಂಸ್ಕೃತಿಗೆ ಪರಿಚಿತರಾಗಿದ್ದೀವಿ ಕರ್ನಾಟಕದ ಕಲಾ ತಂಡಗಳ ನೃತ್ಯವನ್ನ ಸಂಗೀತವನ್ನು ತಾವು ಕಂಡಿದ್ದೀರಿ ಈ ಬಾರಿ ಮಧ್ಯಪ್ರದೇಶ ಮತ್ತು ರಾಜಸ್ಥಾನ ಮತ್ತು ಉತ್ತರ ಪ್ರದೇಶ ಕಲಾ ತಂಡದ ಸದಸ್ಯರುಗಳು ಬರೋದ್ರಿಂದ ಅಲ್ಲಿಯ ಒಂದು ಸಂಸ್ಕೃತಿ ಕೂಡ ನಮ್ಮ ಜನರಿಗೆ ಉಳಬಡಿಸುವಂತಹ ಒಂದು ಕಾರ್ಯಕ್ರಮ ಇರೋದ್ರಿಂದ ವಿಶೇಷವಾದ ಒಂದು ಒತ್ತನ್ನು ಕೊಟ್ಟು ನಮ್ಮ ಸಂಸ್ಕೃತಿ ಭಾಷೆ ಇವೆರಡನ್ನ ಉಳಿಸಿ ಬೆಳೆಸಿ ತೆಗೆದುಕೊಂಡು ಹೋಗಲಿ ಜಾತ್ರಾ ಮಹೋತ್ಸವಗಳು ಅತ್ಯಂತ ಮಹತ್ತರವಾದ ಪಾತ್ರವನ್ನ ವಹಿಸ್ತಾ ಇದ್ದಾವೆ ಅಂದಿಟ್ಟಲ್ಲಿ ಜಗದು ಸತತ ಪ್ರಯತ್ನ ಅತ್ಯಂತ ಶ್ಲಾಘನೀಯ ಅತ್ಯಂತ ಹಿಂದುಳಿದ ಮತ್ತು ಗಡಿ ಭಾಗವಾದಂತಹ ಸೋಮದ್ರಟ್ಟಿಯಲ್ಲಿ ಸುಮಾರು ಎರಡು ದಶಕಗಳಿಂದನೇ ಒಂದು ಸಂಗೀತ ಸಾಹಿತ್ಯ ಸಂಸ್ಕೃತಿಯ ಉಳಿಸುವಂತಹ ಕಾರ್ಯಕ್ರಮ ಜೊತೆಗೆ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿದ್ದಾರೆ ಅಂತ ಹೇಳಕ್ಕೆ ತುಂಬಾ ಸಂತೋಷ ಅಂತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ಯಾವ್ದಾದ್ರು ಸಮಾಜ ಯಾವ್ದಾದ್ರು ಒಂದು ಜಾತಿ ಮುಂದೆ ಹೋಗಬೇಕಾದ್ರೆ ಶಿಕ್ಷಣದ ಒಂದು ಭದ್ರ ಬುನಾದಿ ಹಾಕಿದಾಗ ಮಾತ್ರ ಆ ಸಮಾಜ ಪ್ರಮುಖವಾಗಿ ಸಾಧ್ಯ ಸಾಧ್ಯತೆ ಅಂತ ಹೇಳಿದ್ರು ಆ ನಿಟ್ಟಿನಲ್ಲಿ ಜಗನ್ ಮಹಾರಾಜರು ಸೋಂಜಟ್ಟಿ ಅಂತ ಒಂದು ಒಂದಾಗಿತ್ತು ಕಡೆಯ ಹಳ್ಳಿ ಕುಗ್ರಾಮ ಕೂಡ ಪರ್ವ ಇಲ್ಲ ಎರಡು ದಶಗಳ ಹಿಂದೆ ಒಂದು ಹನಿ ನೀರು ಕೂಡ ಅಲ್ಲಿ ಸಿಗ್ತಿರ್ಲಿಲ್ಲ ರಸ್ತೆಗಳು ಮತ್ತೂ ದೂರ ಅಂತಹ ಒಂದು ಕುಗ್ರಾಮದಲ್ಲಿ ಶಾಲೆಗಳನ್ನ ಪ್ರಾರಂಭ ಮಾಡಿ ವಸತಿ ಶಾಲೆಗಳನ್ನ ಹುಟ್ಟು ಹಾಕಿ ವರೆಗೂ ಈಗ ಶಾಲೆಗಳನ್ನ ಸ್ಥಾಪಿಸಿದ್ದಾರೆ ಬಂಜಾರ ಸಮಾಜದ ಬಡತನಿಂದ ಸತತವಾದ ಬರಗಾಲದಿಂದ ಗುಳೆ ಹೋಗುವಂತಹ ಮಕ್ಕಳು ಅವರ ಮಕ್ಕಳಿಗೆ ಶಿಕ್ಷಣ ವಂಚಿತರಾಗಬಾರ್ದು ಅವರು ಸತತವಾಗಿ ಶಿಕ್ಷಣ ಪಡಿಬೇಕು ಎಂಬ ಸದುದ್ದೇಶದಿಂದ ತಾಂಡಾದಲ್ಲಿ ತಮ್ಮ ಸ್ವಂತ ಖರ್ಚಿಂದ ಶುರು ಮಾಡಿದಂತಹ ಹಾಸ್ಟೆಲ್ ಅಲ್ಲಿ ಇವತ್ತು ಸುಮಾರು ಸಹಸ್ರಾರು ಮಕ್ಕಳು ಅಧ್ಯಯನ ಮಾಡಿ ಈಗೂ ಮಾಡ್ತಾ ಇದ್ದಾರೆ ಹಲವಾರು ಕ್ಷೇತ್ರಗಳಲ್ಲಿ ಶೈಕ್ಷಣಿಕ ಕ್ಷೇತ್ರ ಆಗಿರ್ಬೋದು ರಕ್ಷಣಾ ಇಲಾಖೆ ಇರ್ಬೋದು ವೈದ್ಯಕೀಯ ಇಲಾಖೆ ಇರ್ಬೋದು ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಸೇವೆಯನ್ನ ಮಾಡ್ತಾ ತಾಯಿ ಭಾರತೀಯ ಸೇವೆ ತೊಡಗಿದ್ದಾರೆ ಅಂತ ಹೇಳಿ ಕೂಡ ಹೆಮ್ಮೆ ಅನಿಸ್ತಾರೆ ಆ ನಿಟ್ಟಲ್ಲಿ ಈ ಜಾತ್ರೆ ಬರೀ ಒಂದು ಧಾರ್ಮಿಕ ಜಾತ್ರೆ ಆಗದೆ ಈ ಜಾತ್ರೆ ಬರೀ ಒಂದು ದೇವಿ ಜಾತ್ರೆ ಆಗದೆ ಸಮಸ್ತ ಮನುಕುಲವನ್ನ ಪ್ರಮುಖವಾಗಿ ತರಬೇಕು ಜಾಗೃತಿ ಮೂಡಿಸ್ಬೇಕು ಪ್ರಮುಖವಾಗಿ ತರುವಂತಹ ಪ್ರಯತ್ನ ಆಗಬೇಕು ಅಂತ ಒಂದು ದಿಶೆಯಲ್ಲಿ ಆಗುವಂತಹ ವಿಶೇಷ ದುರ್ಗಾದೇವಿಯ ಜಾತ್ರಾ ಮೋತ್ಸವ ಆಗಲಿದೆ ಆ ಒಂದು ಆಯಾಮದಲ್ಲಿ ನಾವೆಲ್ಲ ನೋಡ್ತಾ ತಮ್ಮೆಲ್ಲರ ಒಂದು ಸಹಕಾರವನ್ನ ಮತ್ತೆ ಮತ್ತೆ ಅಪೇಕ್ಷೆ ಮಾಡ್ತಾ ತಮ್ಮೆಲ್ಲರಿಗೂ ಈ ಜಾತ್ರಾ ಮಹೋತ್ಸವಕ್ಕೆ ವಿಶೇಷವಾಗಿ ಜಗದು ಮಹಾರಾಜರ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನ ಕೋರ್ತೇನೆ ಮತ್ತೇನಾದರೂ